ಲೆಂತ್ ಬಂದು ಫಿಫ್ಟೀನ್ ಇಂಚಸ್ ಇದೆ. ಅದೇ ರೀತಿ ಶೋಲ್ಡರ್ ಬಂದು ಹದಿನೈದು ಇಂಚ್ ಇದೆ ಮತ್ತು ಅಪ್ಪರ್ ಚೆಸ್ಟ್ ಅಪ್ಪರ್ ಚೆಸ್ಟ್ ಬಂದು ಫಾರ್ಟಿ ಟೂ ಇದೆ. ಫುಲ್ ಬಸ್ಟ್ ಬಂದು ಫಾರ್ಟಿ ಫೋರ್ ಇದೆ. ಸೊ ಇದು ಬಂದು ಥರ್ಟಿ ಸಿಕ್ಸ್ ಇದೆ ಸೊಂಟದ ಸುತ್ತಳತೆ. ಸೊ ಇದಕ್ಕೆ ಆರ್ಮೋಲ್ ರೌಂಡ್ ಬಂದು ಏಯ್ಟೀನ್ ಇಂಚಸ್ ಇದೆ, ಓಕೆನಾ? ಸೊ ಈ ರೀತಿ ಇರ್ತಕ್ಕಂಥ ಮೆಜರ್ಮೆಂಟ್ಗೆ ನಾವು ಮಾರ್ಕಿಂಗನ್ನು ಯಾವ ರೀತಿ ಹಾಕಬೇಕು? ಯಾಕಂದರೆ ಕೆಲವೊಬ್ಬರು ಕಾಮೆಂಟನ್ನು ಮಾಡಿದರು, sir upper chest forty two ಇದೆ ಮತ್ತು ಲೆಂತ್ ಫಿಫ್ಟೀನ್ ಇದೆ, ಸೊ ಇದಕ್ಕೆ ಆರ್ಮೋಲ್ ಡೌನ್ ಏಯ್ಟೀನ್ ಬರ್ತಾ ಇದೆ, ಸೊ ಇದಕ್ಕೆ ಯಾವ ರೀತಿ ಆರ್ಮೋಲ್ ಶೇಪನ್ನು ನಾವು ಡೌನಿಂಗನ್ನು ಮಾಡ್ಕೋಬೇಕು, ಯಾವ ರೀತಿ ಇದನ್ನು ಮಾರ್ಕನ್ನು ಹಾಕಿ ಕಟಿಂಗ್ ಮಾಡ್ಕೋಬೇಕು ಅಂತಕ್ಕಂಥ ಕಾಮೆಂಟನ್ನು ಮಾಡಿದರು. ಸೊ ಅವ್ರಿಗೋಸ್ಕರ ವಿಡಿಯೋ ಮತ್ತು ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗ್ತಕ್ಕಂಥ ವಿಡಿಯೋ. ಯಾಕೆ ಅಂತಂದರೆ ಲಾಸ್ಟ್ ಕೆಲವು ವೀಡಿಯೋಗಳಲ್ಲಿ ನಾನು ಸಾಕಷ್ಟು ವೀಡಿಯೋಗಳಲ್ಲಿ ನಿಮಗೆ ಮೆನ್ಷನನ್ನು ಮಾಡಿದ್ದೇನೆ, upper chest divided by six ಮಾಡಿದ್ರೆ ನಮಗೆ ಏನು ಬರುತ್ತೋ ಅದನ್ನು ಆರ್ಮೋಲ್ ಡೌನಿಂಗನ್ನು ಮಾಡ್ಕೊಳ್ಳಿ ಅಂತ ನಿಮಗೆ ಹೇಳಿದ್ದೆ. ಸೊ ಅದು ಯಾವ ರೀತಿ ಮಾಡಬೇಕು? ಸೊ ಕೆಲವೊಂದು ವೀಡಿಯೋಗಳಲ್ಲಿ ಈ ರೀತಿ ನಾನು ಶೋಲ್ಡರ್ಗೆ ಸ್ಲೋಪನ್ನು ಕೊಟ್ಟಿಲ್ಲ. ಸೊ ಈ ಒಂದು ಮೆಜರ್ಮೆಂಟ್ಗೆ ನಾನು ಸ್ಲೋಪನ್ನು ಕೊಡ್ತಾ ಇದ್ದೀನಿ. ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ ಇಲ್ಲಿ ಅಪ್ಪರ್ ಚೆಸ್ಟ್ ಹೆವಿ ಇರೋದ್ರಿಂದ ಮತ್ತು ಫುಲ್ ಬೆಸ್ಟು ತುಂಬ ದೊಡ್ಡದಿರೋದ್ರಿಂದ ಸೊ ನಮಗೆ ಸ್ಲೋಪ್ ಅಂತಕ್ಕಂಥದ್ದು ಬೇಕಾಗತ್ತೆ. ಸೊ ಇದು ಯಾವ ರೀತಿ ಮೆಜರ್ಮೆಂಟ್ ವರ್ಕ್ ಆಗುತ್ತೆ ಅಂತಕ್ಕಂಥದ್ದನ್ನು ನಿಮಗೆ ತೋರಿಸ್ತೀನಿ, ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಆಲ್ರೆಡಿ ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಸಮಯ ಸುಮ್ಮನೆ ಮಾರ್ಕ್ ಹಾಕೋದ್ರಲ್ಲೇ ಟೈಮ್ ವೇಸ್ಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಮಾರ್ಕ್ ಹಾಕಿ ಇಟ್ಕೊಂಡಿದ್ದೀನಿ. ಸೊ ನಿಮಗೆ ಪಿನ್ ಟು ಪಿನ್ ಕ್ಲಿಯರಾಗಿ ಎಕ್ಸ್ಪ್ಲನೇಷನ್ನ ಕೊಡ್ತಾ ಹೋಗ್ತೀನಿ ಯಾವ ರೀತಿ ಅಂತೇಳಿ. ಫಸ್ಟಿಗೆ ಪಿಂಕ್ ಲೈನ್ ಏನಿದೆ ಇದು ಬಂದು ಕಟಿಂಗ್ ಲೈನ್ ಆಗಿರುತ್ತೆ. ಈ ಯೆಲ್ಲೋ ಲೈನ್ ಏನಿದೆ ಅಥವಾ ಆರೆಂಜ್ ಲೈನ್ ಏನಿದೆ ಇದು ಬಂದು ಸ್ಟಿಚಿಂಗ್ ಮಾರ್ಜಿನ್ ಆಗಿರುತ್ತೆ. ಸ್ಟಿಚಿಂಗ್ ಇದ್ರ ಮೇಲೆ ಬೀಳುತ್ತೆ, ಓಕೆನಾ? ಇದನ್ನು ಕ್ಲಿಯರಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಇಲ್ಲಿರ್ತಕ್ಕಂಥದ್ದು ಸ್ಟಿಚಿಂಗು, ಇದು ಬಂದು ಕಟಿಂಗ್ ಲೈನ್ ಆಗಿರುತ್ತೆ, ಓಕೆನಾ? ಈಗ ಮೊದಲಿಗೆ ಲೆಂತ್ ಫಿಫ್ಟೀನ್ ಇಂಚಸ್ ಇದೆ ನೋಡಿ. ಯಾವಾಗಲೂ ನಾವು ಲೆಂತನ್ನು ಮೆಜರ್ಮೆಂಟ್ ಎಲ್ಲಿಂದ ಮಾಡ್ತೀವಿ? ಇಲ್ಲಿಂದ ಮಾಡ್ತೀವಿ, ಓಕೆನಾ? ಇದು ನೋಡಿ, ರೆಡಿ ಶೋಲ್ಡರ್ ನನಗೆ ಎಷ್ಟು ಬರ್ತಾ ಇದೆ? ಫಿಫ್ಟೀನ್ ಬೇಕು. ರೆಡಿ ನಾನು ಫಿಫ್ಟೀನ್ನ ಇಟ್ಕೊಂಡಿದ್ದೀನಿ, ಆ ರೀತಿ ಬರ್ತಾ ಇದೆ. ಮೆಜರ್ಮೆಂಟ್ ಮಾರ್ಕಿಂಗ್ ಹಾಕೋದ್ರೆ ನಾನು ರೆಡಿ ಇಷ್ಟು ಬರ್ತಾ ಇದೆ. ಸೊ ಇದಕ್ಕೆ ನಾವೇನು ಮಾಡಬೇಕು? ಇಲ್ಲಿ ನೋಡಿ, ಎಕ್ಸಸ್ ನಮಗೆ ಎಷ್ಟು ಹೊಡಿತಾ ಇದೆ, ಒಂದು ಒಂದು ಇಂಚು ಮೇಲ್ಗಡೆ ಬರ್ತಾ ಇದೆ. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ ಫಸ್ಟು ಲೆಂತಲ್ಲಿ ಕೆಳಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಲೈನ್ ಹಾಕಿ, ಸ್ಟಿಚಿಂಗ್ ಲೈನ್ ಹಾಕಿ ಅಲ್ಲಿಂದ ನಾನು ಹದಿನಾರು ಇಂಚು, ಓಕೆನಾ, ಹದಿನಾರು ಇಂಚಿಗೆ ನನಗೆ ಬೇಕಾಗಿರೋದು ಹದಿನೈದು ಇಂಚು, ನಾನು ಒಂದು ಇಂಚ್ ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು, ನೆನಪಿಟ್ಕೊಳ್ಳಿ, ಓಕೆನಾ. ಒಂದು ಇಂಚ್ ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ, ಅಲ್ಲಿಗೆ ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ, ಓಕೆನಾ. ಇದಾದ ನಂತರ ಶೋಲ್ಡರ್ ಫಿಫ್ಟೀನ್ ಇರೋದ್ರಿಂದ ಅದರ ಅರ್ಧ ಸೆವೆನ್ ಪಾಯಿಂಟ್ ಫೈವ್, ಓಕೆನಾ, ಸೆವೆನ್ ಪಾಯಿಂಟ್ ಫೈವ್ ನಾನು ಇಟ್ಕೊಂಡು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಡೀಪ್ ಹತ್ತು ಇಂಚ್ ಇರೋದ್ರಿಂದ ನೋಡಿ, ರೆಡಿಯಿಂದ ಡೀಪ್ ನನಗೆ ಹತ್ತು ಇಂಚ್ ರೆಡಿ ಬೇಕು. ಸೊ ಡೀಪ್ ಹತ್ತು ಇಂಚ್ ಇರೋದ್ರಿಂದ ಕಾಲು ಇಂಚು ಮೈನಸ್ ಮಾಡ್ತಾ ಮಾಡ್ತಾ ನನಗೆ ಎಷ್ಟು ಬರ್ತಾ ಇದೆ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ. ಸೊ ಎರಡೂವರೆ ಇಂಚು ಮೈನಸ್ ಮಾಡಬೇಕು. ಸೊ ಎರಡೂವರೆ ಇಂಚು ಮೈನಸ್ ಮಾಡಿ ಅಂದರೆ ಎರಡೂವರೆ ಇಂಚಿಗೆ ನನಗೆ ರೆಡಿ ಬೇಕು, ಶೋಲ್ಡರ್ ಎರಡೂವರೆ ಇಂಚಿಗೆ ರೆಡಿ ಬೇಕು. ಸ್ಟಿಚಿಂಗ್ ಮಾರ್ಜಿನ್ ಈ ಕಡೆ ಹಾಕ್ಕೋಬೇಕು. ಸೊ ಕಟ್ಟಿಂಗ್ ಲೈನ್ ಇದು, ಓಕೆನಾ. ಕಟ್ಟಿಂಗ್ಗೆ ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂತ ಬಿಟ್ಕೊಳ್ಬೇಕು, ಸ್ಟಿಚಿಂಗ್ ಇಲ್ಲಿ ಬೀಳುತ್ತೆ, ಓಕೆನಾ. ಇದು ಕ್ಲಿಯರ್. ಇದಾದ ನಂತರ ನಮಗೆ ಶೋಲ್ಡರ್ ಮೆಜರ್ಮೆಂಟ್ ಯಾವ ರೀತಿ ಇಲ್ಲಿಗೆ ಬಂತು, ಶೋಲ್ಡರ್ ಮೆಜರ್ಮೆಂಟ್ ಬಂತು. ಈಗ ಬರ್ತಕ್ಕಂಥದ್ದು ಯಾವ ರೀತಿ ಡೌನಿಂಗ್ ಸ್ಲೋಪ್ ಇದಕ್ಕೆ ಕೊಟ್ಟಿದ್ದೀನಿ. ಸ್ಲೋಪ್ ಬೇಕಲ್ಲ ನಮ್ಗೆ, ರೆಡಿ ಬಂದು ನೆಕ್ ಬಿಡ್ತು. ಇಲ್ಲಿ ನಮ್ಮ ಕುತ್ತಿಗೆಯ ಭಾಗ ಇರುತ್ತೆ ಸ್ನೇಹಿತರೆ, ನೋಡಿ ಇದು ನಮ್ಮ ಕುತ್ತಿಗೆಯ ಭಾಗ ಈ ರೀತಿ ಇರುತ್ತೆ, ಇದು ಶೋಲ್ಡರ್ ಆಗಿರುತ್ತೆ. ಇಲ್ಲಿ ನಮಗೆ ಕುತ್ತಿಗೆ ಭಾಗ ಇಲ್ಲಿ ನೆಕ್ ಇಲ್ಲಿ ಬಂದಿರುತ್ತೆ, ಓಕೆನಾ. ನಾವು ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾದ್ರೆ, ಮಾರ್ಕಿಂಗ್ ಹಾಕಬೇಕಾದ್ರೆ ಇಲ್ಲಿ ಮೆಜರ್ಮೆಂಟ್ನ ಹಾಕ್ತೀವಿ, ಓಕೆನಾ. ಆದರೆ ಸ್ಲೋಪ್ ಇಲ್ಲಿ ಇರೋದ್ರಿಂದ ನಾವು ಇಲ್ಲಿಂದನೇ ಮೆಜರ್ಮೆಂಟ್ ಒನ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನೆಕ್ಕಿಂದ ನಾವು ಮೆಜರ್ಮೆಂಟ್ನ ತೆಗೆದುಕೊಳ್ತಾ ಇದ್ದೀವಿ. ಇದು ಸೆಂಟರ್ ಪಾರ್ಟ್ ಆಗಿರೋದ್ರಿಂದ ಎರಡೂ ಫೋಲ್ಡ್ ಮಾಡಿದ್ದೀವಲ್ಲ ಬ್ಯಾಕು, ಸೊ ಸೆಂಟರ್ ಪಾರ್ಟ್ ಎಲ್ಲಿಗೆ ಬರುತ್ತೆ ನಮಗೆ, ನೆಕ್ಕಿಗೆ ಬರುತ್ತೆ, ಓಕೆನಾ. ಸೊ ಹಾಗಾಗಿ ಅಲ್ಲಿ ನಾವು ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ಶೋಲ್ಡರ್ ಸ್ಲೋಪ್ ಬರುತ್ತೆ ಆಗ. ಸೊ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಈಗ ಎಷ್ಟು ಸ್ಲೋಪ್ ಮಾಡಬೇಕು ಅಂತಂದರೆ ನಾವು ಇದನ್ನು ಈ ರೀತಿ ಟರ್ನ್ ಮಾಡಬೇಕು. ಸಿಕ್ಸ್ಟೀನ್ ಇಟ್ಟು ಇಲ್ಲಿ ಈ ರೀತಿ ಟರ್ನ್ ಮಾಡಬೇಕು. ಇಲ್ಲಿ ಟರ್ನ್ ಏನು ಮಾಡ್ತೀವಿ, ಅಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಓಕೆನಾ. ಇಲ್ಲಿ ಫಸ್ಟ್ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ ಈ ರೀತಿ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಲೈನನ್ನು ಡ್ರಾ ಮಾಡ್ಕೊಂಡಿದ್ದೀನಿ. ಇದು ಕಟ್ಟಿಂಗ್ ಲೈನ್ ಆಯಿತು, ಇದು ಕಟ್ಟಿಂಗ್ ಲೈನ್ ಆಯಿತು. ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ವ, ಅದಕ್ಕೇನು ಮಾಡಿದ್ದೀನಿ, ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಕೊಂಡಿದ್ದೀನಿ. ಆಗ ನನಗೇನಾಗುತ್ತೆ ಅಂತಂದರೆ ಇಲ್ಲಿ ರೆಡಿ ಬೇಕು, ನನಗೆ ಎಷ್ಟು ಬೇಕು ರೆಡಿ, ಶೋಲ್ಡರ್ ಇಲ್ಲಿಂದ ತೆಗೆದುಕೊಂಡಿರ್ತೀವಿ ಮೆಜರ್ಮೆಂಟ್, ಹೌದಾ. ಅಳತೆ ಬ್ಲೌಸಿಂದಾಗಲಿ ನಾವು ಇಲ್ಲಿಂದ ಮೆಜರ್ಮೆಂಟ್ ತೆಗೆದುಕೊಂಡಿರ್ತೀವಿ. ಇಲ್ಲಿ ನಮಗೆ ರೆಡಿ ಎಷ್ಟು ಬೇಕು, ಹದಿನೈದು ಇಂಚ್ ಬೇಕು. ಅಲ್ಲಿಗೆ ಮಾರ್ಕ್ ಹಾಕ್ಕೊಂಡು ಎಷ್ಟು ಬಂದಿದೆ, ಹಾಫ್ ಇಂಚ್ ಬಂದಿದೆನಾ, ಅದನ್ನಿಟ್ಟು ಇನ್ನೊಂದು ಸ್ಲೋಪನ್ನು ಕೊಟ್ಕೊಂಡಿದ್ದೀನಿ. ಇದು ಸ್ಟಿಚಿಂಗ್ ಲೈನ್ ಆಯಿತು ನನಗೆ, ಓಕೆನಾ. ಇದಾದ ನಂತರ ಆರ್ಮೋಲ್ ಡೌನಿಂಗ್ ಲೈನನ್ನು, ಅಪ್ಪರ್ ಚೆಸ್ಟಿಗೆ ಲೈನನ್ನು ನಾನು ಹಾಕ್ಕೊಂಡಿದ್ದೀನಿ. ಯಾವ ರೀತಿ, forty two divided by six ಮಾಡಿದಾಗ ನನಗೆ ಬರ್ತಕ್ಕಂಥದ್ದು ಸೆವೆನ್ ಇಂಚು. ನೆನಪಿಟ್ಕೊಳ್ಳಿ, ಸೆವೆನ್ ಇಂಚ್ ಬಂದು ನೆಕ್ಕಿಂದನೇ ನಾವು ಹಾಕಬೇಕಾಗತ್ತೆ, ಇಲ್ಲಿಂದ ಹಾಕಬಾರ್ದು, ಯಾಕಂದರೆ ಸ್ಲೋಪ್ ಇದು, ಓಕೆನಾ. ಇಲ್ಲಿಂದನೇ ಹಾಕ್ಕೋಬೇಕು. ಇಲ್ಲಿಂದ ಸೆವೆನ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಕಾಣ್ತಾ ಇದ್ದಾನೆ ಪಿಂಕ್ ಲೈನು. ಅದನ್ನು ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ಲೈನನ್ನು ಡ್ರಾ ಮಾಡ್ಕೊಂಡಿದ್ದೀನಿ. ಇದು ಒಂದು ಕಟ್ಟಿಂಗ್ ಲೈನ್ ಆಯಿತು ಅಗೇನ್, ಓಕೆನಾ. ಇದು ಒಂದು ಕಟ್ಟಿಂಗ್ ಲೈನ್ ಆಯಿತು. ಇದಕ್ಕೆ ಸ್ಟಿಚಿಂಗ್ ಮಾರ್ಜಿನ್ ಕೆಳಗಡೆ ಬರುತ್ತೆ, ಓಕೆನಾ. ಇಲ್ಲಿ ಲೈನ್ ಇಟ್ಕೊಂಡಾದಮೇಲೆ ನಮಗೆ ಅಪ್ಪರ್ ಚೆಸ್ಟ್ ಫಾರ್ಟಿ ಟೂ ಇರೋದ್ರಿಂದ ನಮಗೆ ಹತ್ತು ಕಾಲು ಇಂಚು ನಮಗೆ ಬರುತ್ತೆ.
ಏನು ಬರುತ್ತೆ? ಹತ್ತು ಕಾಲು ಇಂಚು ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ಅಪ್ಪರ್ ಚೆಸ್ಟ್ ನಮಗೆ ಹತ್ತು ಕಾಲು ಇಂಚು ಬರುತ್ತೆ. ಇದರಲ್ಲಿ ನಾವು ಮುಕ್ಕಾಲು ಇಂಚು ಮೈನಸ್ ಮಾಡಬೇಕಾಗತ್ತೆ, ಯಾಕೆಂದರೆ ಅದು ಫ್ರಂಟಿಗೆ ಶಿಫ್ಟ್ ಮಾಡ್ತೀವಿ. ಈಗ ಇದರಲ್ಲಿ ಏನು ಮಾಡ್ತೀವಿ, ಮುಕ್ಕಾಲು ಇಂಚನ್ನ ನಾವು ಮೈನಸ್ ಮಾಡಿಕೊಂಡಾಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಒಂಬತ್ತುವರೆ ಬೇಕು. ನಮಗೆ ಸ್ಟಿಚಿಂಗ್ ಲೈನ್ಗೆ ಕಟಿಂಗ್ ಲೈನ್ಗೆ ಹಾಕ್ತಾ ಇರೋದ್ರಿಂದ ಇಲ್ಲಿ ಕಟಿಂಗ್ ಲೈನ್ಗೆ ಒಂಬತ್ತುವರೆಗೆ ಇಟ್ಕೊಂಡು ಮಾರ್ಕನ್ನು ಹಾಕ್ಕೊಳ್ಳಿ. ಅದೇ ರೀತಿ ಸ್ಟಿಚಿಂಗ್ ಮಾರ್ಜಿನ್ ಕೂಡ ಮಾರ್ಕ್ ಹಾಕ್ಕೊಂಡಿದ್ದೀನಿ ನಿಮಗೆ. ಇಲ್ಲಿ ಒಂಬತ್ತುವರೆಗೆ ಮಾರ್ಕ್ ಹಾಕ್ಕೊಂಡು ಆದಮೇಲೆ ಇಲ್ಲಿ ಏನು ಲೈನ್ ಹಾಕಿರ್ತೀರಿ, ಇಲ್ಲಿ ನಮಗೆ ಒನ್ ಇಂಚ್ ಒನ್ ಇಂಚ್ಗೆ ಮಾರ್ಕ್ ಹಾಕೋಬೇಕು. ಒನ್ ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಫ್ರೆಂಚ್ ಕರ್ವ್ ಶೇಪ್ ಸ್ಕೇಲಿಂದ ನೀವು ಎಕ್ಸಾಕ್ಟ್ಲಿ ಈ ರೀತಿ, ಅಂದರೆ ನಮಗೆ ಇಲ್ಲಿ ಕಾಲು ಇಂಚು ಒಳಗಡೆ ಬರಬೇಕು. ಈ ರೀತಿ ಬರೋದ್ರಿಂದ ಶೇಪ್ ಅಂತಕ್ಕಂಥದ್ದು ನಮ್ಗೆ ಇದೇ ರೀತಿ ಇರುತ್ತೆ. ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡಿದ್ರೆ ಕೆಲವೊಂದು ಫುಲ್ ಬೋಟಿಕಲ್ಲಿ ಸ್ಟಿಚ್ ಮಾಡಿರ್ತಕ್ಕಂಥ ಬ್ಲೌಸಸ್ಸನ್ನು ನೀವು ಅಬ್ಸರ್ವ್ ಮಾಡಿದಾಗ ನಿಮಗೆ ಕ್ಲಿಯರಾಗಿ ಕಾಣುತ್ತೆ. ಇಲ್ಲಿ ಶೇಪನ್ನು ಕೊಟ್ಟಿರ್ತಾರೆ. ಬ್ಯಾಕ್ ಸೈಡ್ ಹಾಕ್ಕೊಂಡಾಗ ಫಿಟ್ಟಿಂಗು ಮತ್ತು ಔಟ್ಲುಕ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಕಾಣುತ್ತೆ. ಎದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತಂದರೆ ಬಾಡಿ ಶೇಪ್ ಯಾವ ರೀತಿ ಇದೆಯೋ ಅದೇ ರೀತಿ ಶೇಪನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ನೀವು ಅದೇ ರೀತಿ ಕೊಡಬೇಕಂದ್ರೆ ಈ ರೀತಿ ಕಾಲಿಂಚು ಒಳಗಡೆ ಬರಬೇಕು, ಓಕೆನಾ. ಅದಾದ ನಂತರ ನೀವು ಮೆಜರ್ಮೆಂಟ್ನ ಮಾಡಿ ನೋಡಿ, ಕರೆಕ್ಟಾಗಿ ನಮಗೆ ಬರ್ತಕ್ಕಂಥದ್ದು ಆರ್ಮೋಲ್ ರೌಂಡ್ ಹದಿನೆಂಟು ಇಂಚು ಬರಬೇಕು. ಎಲ್ಲಿಂದ ಬರಬೇಕು? ಕಟಿಂಗ್ ಲೈನಿಂದ ಬರಬೇಕು. ಇದನ್ನು ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ. ಕಟಿಂಗ್ ಲೈನಿಂದ ನಾವು ಚೆಕ್ ಮಾಡಿಕೊಂಡಾಗ ಈ ರೀತಿ ಚೆಕ್ಕನ್ನು ಮಾಡಬೇಕಾಗತ್ತೆ. ನಮಗೆ ಎಕ್ಸಾಕ್ಟ್ ಒಂಬತ್ತು ಇಂಚಿಗೆ ಬಂದು ಕುತ್ಕೊಂಡಿದೆ. ಅಂದರೆ ಒಂಬತ್ತೆರಡಲೆ ಹದಿನೆಂಟು, ಎರಡು ಲೇಯರ್ ಇರುತ್ತೆ. ಸೊ ಹದಿನೆಂಟು ಇಂಚು ಕರೆಕ್ಟ್ ನಮಗೆ ಆರ್ಮೋಲ್ ರೌಂಡ್ ಅಂತಕ್ಕಂಥದ್ದು ಬಂದುಬಿಡ್ತು. ಒಂಬತ್ತು ಇಂಚು ಬಂತು. ಸ್ಟಿಚಿಂಗ್ ಇಲ್ಲಿಂಗ್ ಮಾಡ್ತೀವಿ, ಇಲ್ಲಿಂದ ಚೆಕ್ ಮಾಡ್ಕೊಳ್ಳಿ. ಒನ್ ಟೈಮ್ ಸ್ಟಿಚಿಂಗ್ ಮಾರ್ಜಿನ್ ಹಾಕಿ ಆದಮೇಲೆ ಎಕ್ಸಾಕ್ಟ್ಲಿ ಎಷ್ಟಕ್ಕೆ ಬರ್ತಾ ಇದೆ? ಕಾಲು ಇಂಚು ಎಕ್ಸ್ಟ್ರಾ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ನಮಗೆ ಕಟ್ಟಿಂಗ್ ಲೈನಿಗೆ ಒಂಬತ್ತು ಇಂಚು ಕರೆಕ್ಟ್ ಬಂದಿದೆ, ಸ್ಟಿಚಿಂಗ್ ಲೈನ್ ಬಂದ ತಕ್ಷಣ ಕಾಲು ಇಂಚು ಎಕ್ಸ್ಟ್ರಾ ಬರ್ತಾ ಇದೆ. ಏನಾಗಿರ್ಬೋದು ಮಿಸ್ಟೇಕು ಅಂತಂದರೆ, ನಾವು ಎಲ್ಲಾದರೂ ಲೈನ್ ಹಾಕಬೇಕಾದ್ರೆ ಸ್ವಲ್ಪ ಒಂದು ಗೆರೆ ಆ ಕಡೆ ಈ ಕಡೆ ಆಗಿರತ್ತೆ, ಓಕೆನಾ. ನೋಡಿ ಇಲ್ಲಿ ಇಲ್ಲಿ ಮಾರ್ಕ್ ಹಾಕಿದ್ದೀನಿ, ಲೈನ್ ಸ್ವಲ್ಪ ಮೇಲ್ಗಡೆ ಬಂದಿದೆ. ಈ ರೀತಿಯೂ ಆಗುತ್ತೆ. ಮತ್ತು ಒಳಗಡೆ ತೆಗೆದುಕೊಂಡಂಗೆಲ್ಲ ವಿಡ್ತ್ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ, ಹಾಗಾಗಿ ಇನ್ಕ್ರೀಸ್ ಆಗ್ತಾ ಬರುತ್ತೆ. ನಿಮಗೆ ಕಡಿಮೆ ಬರಬೇಕಂದ್ರೆ ಸ್ವಲ್ಪ ಮಾರ್ಜಿನಲ್ಲಿ ಒಂದು ಗೆರೆ ಕಡಿಮೆ ಇಟ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ, ಓಕೆನಾ. ಇದಿಷ್ಟ ಆಯಿತು. ಇದಾದ ನಂತರ ನೆಕ್ಕಲ್ಲಿ ಕೂಡ ಅಷ್ಟೇ ನಾವೇನು ಮಾಡಿದ್ದೀವಿ, ಇಲ್ಲಿಂದ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಬಿಟ್ಟು ನಮಗೆ ಶೋಲ್ಡರ್ ಪಟ್ಟಿ ಎಷ್ಟು ಬೇಕು, ಶೋಲ್ಡರ್ ಪಟ್ಟಿ ನನಗೆ ರೆಡಿ ಎರಡು ಇಂಚ್ ಬೇಕಾಗತ್ತೆ. ಸೊ ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ ಸ್ಟಿಚಿಂಗ್ ಮಾರ್ಕು. ಅದಾದಮೇಲೆ ನಮಗೆ ಕಟ್ಟಿಂಗ್ ಮಾರ್ಕ್ ಅರ್ಧ ಇಂಚು ಬಿಡ್ತಾ ಇದ್ದೀನಿ, ಓಕೆನಾ. ಅಲ್ಲಿ ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಷ್ಟಿದೆ ಬಂದಿರತಕ್ಕಂಥದ್ದು ಎರಡೂವರೆ ಇಂಚು. ಸೊ ಎರಡೂವರೆ ಇಂಚು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಕರೆಕ್ಟಾಗಿ ಶೇಪ್ ನನಗೆ ಬೇಕು, ಓಕೆನಾ. ಬ್ರಾಡ್ನೆಸ್ ಬೇಡ, ಎಷ್ಟಿದೆ ಅಷ್ಟೇ ಸಾಕು. ಈಗ ಎರಡೂವರೆ ಇಂಚು ಇಟ್ಕೊಂಡಿದ್ದೀನಿ. ಸ್ಟಿಚಿಂಗ್ ಮಾಡಿ ಆದಮೇಲೆ ಇದು ಎಷ್ಟಕ್ಕೆ ಹೋಗುತ್ತೆ, ಮೂರು ಇಂಚಿಗೆ ಹೋಗುತ್ತೆ. ಬ್ರಾಡ್ನೆಸ್ ಆಟೋಮೆಟಿಕ್ ಸಿಕ್ಕಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಮೆನ್ಷನ್ ಮಾಡಿದ್ದೀನಿ.
ಸೊ ಇದೇ ರೀತಿ ಫ್ರಂಟಲ್ಲಿ ಈ ಮುಕ್ಕಾಲು ಇಂಚನ್ನು ಯಾವ ರೀತಿ ಆ್ಯಡ್ ಮಾಡಬೇಕು ಅಂತಕ್ಕಂಥದ್ದು ಮೆಂಬರ್ಸ್ಗೆ ಮಾತ್ರ ಹೋಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಮಾತ್ರ ನನ್ನ ಒಂದು ಎಕ್ಸ್ಪ್ಲನೇಷನ್ ನಿಮಗೆ ಎಷ್ಟರ ಮಟ್ಟಿಗೆ ರೀಚ್ ಆಗ್ತಾ ಇದೆ ಅಂತಕ್ಕಂಥದ್ದು ನಿಮ್ಮ ಮೆಂಬರ್ಶಿಪ್ ಪಡೆದುಕೊಳ್ಳೋದ್ರಿಂದ ನನಗೆ ಅರ್ಥ ಆಗ್ತದೆ. ಸೊ ಇಲ್ಲಿ ಮೆಂಬರ್ಶಿಪ್ ಅಂತಕ್ಕಂಥದ್ದು ನಿಮ್ಮ ಮತ್ತು ನನ್ನ ನಡುವೆ ಯೂಟ್ಯೂಬ್ ಪಾರ್ಟ್ನರ್ ಆಗಿರೋದ್ರಿಂದ ಇದರಲ್ಲಿ ನೀವೇನು ಪೇಡ್ ಮಾಡ್ತೀರಿ, ನೈಂಟಿ ನೈನ್ ಆಗಿರ್ಬೋದು ಅಥವಾ ಒನ್ ನೈಂಟಿ ನೈನ್ ಆಗಿರ್ಬೋದು, ಇದೇನು ಪೇಡ್ ಮಾಡ್ತೀರಿ, ಇದರಲ್ಲಿ ಅರ್ಧ ಅಮೌಂಟ್ ಯೂಟ್ಯೂಬ್ ಹೋದರೆ ಅರ್ಧ ಅಮೌಂಟ್ ನನಗೆ ಬರುತ್ತೆ. ಅದು ಕೂಡ ನನಗೆ ಹಂಡ್ರೆಡ್ ಡಾಲರ್ಸ್ ಪ್ಲಸ್ ಆದಮೇಲೆ ರೀಚ್ ಆಗ್ತಕ್ಕಂಥದ್ದು ಅಮೌಂಟು. ನೀವು ಹಾಕಿದ ತಕ್ಷಣ ನನಗೆ ಡೈರೆಕ್ಟಾಗಿ ರೀಚ್ ಆಗೋದಿಲ್ಲ. ನನಗೆ ಟೋಟಲ್ ಹಂಡ್ರೆಡ್ ಡಾಲರ್ ಆದಾಗ ಮಾತ್ರ ನೀವು ಕೊಟ್ಟಿರ್ತಕ್ಕಂಥ ಅಮೌಂಟ್ ನನಗೆ ರೀಚ್ ಆಗುತ್ತೆ. ಮತ್ತು ಮೆಂಬರ್ ಆಗೋದ್ರಿಂದ ಬೆನಿಫಿಟ್ ಏನಿದೆ ಅಂತಕ್ಕಂಥದ್ದನ್ನು ಕ್ಲಿಯರಾಗಿ ನಿಮಗೆ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಟಿಫಿಕೇಷನಲ್ಲಿ. ಅರ್ಲಿ ಟು ಆಕ್ಸೆಸ್ ವಿಡಿಯೋ, ನಿಮಗೆ ಲೈವ್ ಚಾಟಿಂಗಲ್ಲಿ ನಿಮಗೆ ಲೈವ್ ಚಾಟಿಂಗ್ ಮಾಡ್ತಕ್ಕಂಥ ಅವಕಾಶ ಸಿಗುತ್ತೆ ಮತ್ತು ಕಾಮೆಂಟ್ ಮಾಡ್ತಕ್ಕಂಥ ಅವಕಾಶ ಸಿಗುತ್ತೆ. ಓಕೆನಾ? ಇದೆಲ್ಲ ಆಕ್ಸೆಸರೀಸು ಯೂಟ್ಯೂಬ್ ನಿಮಗೆ ಕೊಡ್ತಕ್ಕಂಥದ್ದು. ಓಕೆನಾ? ನೀವು ಮೆಂಬರ್ ಆಗಿರೋದ್ರಿಂದ ಇದರಲ್ಲಿ ನನಗೂ ಕೂಡ ಪಾಲಿರೋದ್ರಿಂದ, ಅಂದರೆ ಫಿಫ್ಟಿ ಪರ್ಸೆಂಟ್ ಪಾಲಿರೋದ್ರಿಂದ ನಾನು ಆ್ಯಸ್ ಎ ರೆಸ್ಪಾನ್ಸಿಬಿಲಿಟಿಯಾಗಿ ನಾನು ತೆಗೆದುಕೊಂಡು ಓನ್ಲಿ ಮೆಂಬರ್ಸ್ಗೋಸ್ಕರನೇ ಮಂತ್ಲಿ ಒಂದು ವಿಡಿಯೋ ಅಥವಾ ಎರಡು ವಿಡಿಯೋನ ಕೊಡಲಿಕ್ಕೆ ಪ್ರಯತ್ನನ ನಾನು ಪಡ್ತೇನೆ ಸ್ನೇಹಿತರ. ಯಾಕೆ ಅಂತಂದರೆ ಈಗ ಇಲ್ಲಿ ಇರ್ತಕ್ಕಂಥ ಇನ್ಫಾರ್ಮೇಷನ್ ಈಗ ನಾನು ಕೊಟ್ಟಿದ್ದೆ, ಈಗ ಇದೇ ಇನ್ಫಾರ್ಮೇಷನ್ ನಾನು ಯೂಟ್ಯೂಬಲ್ಲಿ ಕೂಡ ಕೊಟ್ಟರೆ, ಯೂಟ್ಯೂಬ್ ವೀಡಿಯೋಸ್ನ ಸಪ್ರೇಟ್ ಎಲ್ಲರೂ ಪಬ್ಲಿಕ್ ಟೋಟಲ್ ಎಲ್ಲರೂ ವಾಚ್ ಮಾಡೋ ಥರ ಕೊಟ್ಬಿಟ್ರೆ ನನ್ನ ಮೆಂಬರ್ಸ್ಗೆ ಎಲ್ಲೋ ಒಂದು ಕಡೆ ಹಿಂದೆ ಮಾಡ್ದಂಗೆ ಆಗುತ್ತೆ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್. ಸೊ ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಟ್ಯಾಕ್ಟಿಸ್ ಇವಾಗ ಏನಿದೆ, ಈಗ ನಾನು ನಿಮಗೆ ಹೇಳ್ಕೊಟ್ಟೆ. ಈಗ ಲೂಸಿಂಗನ್ನು ಇಲ್ಲಿ ಕಡಿಮೆ ಮಾಡ್ಕೊಂಡಿದ್ದೀನಿ, ಹಾಫ್ ಇಂಚು ಮುಕ್ಕಾಲು ಇಂಚು ಲೂಸಿಂಗ್ ಕಡಿಮೆ ಮಾಡ್ಕೊಂಡಿದ್ದೀನಿ. ಅದನ್ನು ಫ್ರಂಟಲ್ಲಿ ಶಿಫ್ಟ್ ಮಾಡಬೇಕಾದ್ರೆ ಎಲ್ಲಿ ಶಿಫ್ಟ್ ಮಾಡಬೇಕು ಅದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಈ ರೀತಿ ಸೂಕ್ಷ್ಮ ವಿಚಾರಗಳನ್ನು ನನ್ನ ಮೆಂಬರ್ಸ್ಗೆ ಕೊಡಬೇಕು ಅಂತಕ್ಕಂಥದ್ದು ನನ್ನೊಂದು ಒಪಿನಿಯನ್ನು. ಸೊ ಹಾಗಾಗಿ ಎಲ್ಲರೂ ಸಹಕರಿಸಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಚಾರ, ಯಾರೆಲ್ಲ ಮೆಂಬರ್ಸ್ ತೆಗೆದುಕೊಂಡಿಲ್ವೋ ದಯವಿಟ್ಟು ಮೆಂಬರ್ಶಿಪ್ನ ತೆಗೆದುಕೊಳ್ಳಿ. ಇದರಿಂದ ಉಪಯೋಗ ಏನಾಗುತ್ತೆ ಅಂತಂದರೆ, ನಿಮಗೆ ಏನೇ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಮಾಡಿದ್ರೆ ಸಾಕು, ನನಗೆ ಇಮಿಡಿಯೇಟಾಗಿ ಬರುತ್ತೆ. ಸೊ ನಾನು ಅದಕ್ಕೆ ರೆಸ್ಪಾನ್ಸನ್ನು ಮಾಡ್ತೇನೆ, ಒಂದನೇದು. ಮತ್ತು ಎರಡನೇದು ಸ್ವಲ್ಪ ಇಂಪ್ಲಿಮೆಂಟೇಷನ್ನ, ಅಂದರೆ ಮೆಂಬರ್ಸ್ಗೋಸ್ಕರ ಇನ್ನೂ ಸ್ವಲ್ಪ ಇಂಪ್ಲಿಮೆಂಟೇಷನ್ನ ಮಾಡಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಇದರಲ್ಲಿ ಇನ್ನೂ ಕೆಲವೊಬ್ಬರು ಕಾಮೆಂಟ್ಸನ್ನು ಕೇಳಿದರು, ಕಮೆಂಟ್ ಮುಖಾಂತರ ಕೇಳಿದರು, ಅರ್ಥ ಆಗಿಲ್ಲ ಅಂದ್ಕೊಳ್ತೀನಿ. ಸೊ ಇದು membership monthly ninety nine ಕಟ್ಟಾಗುತ್ತಾ ಅಥವಾ ಒನ್ ನೈಂಟಿ ನೈನ್ ಕಟ್ಟಾಗತ್ತಾ ಅಂದರೆ ಎಸ್, ಹಂಡ್ರೆಡ್ ಪರ್ಸೆಂಟ್ ಸ್ನೇಹಿತರೆ, ಇದು ಮಂತ್ಲಿ ಕಟ್ಟಾಗತ್ತೆ ಸ್ನೇಹಿತರೆ. ದುಡ್ಡು ನಿಮ್ಮದಾದ್ರೂ ದುಡ್ಡೇ, ನಂದಾದರೂ ದುಡ್ಡೇ ಸ್ನೇಹಿತರೆ. ಇದು ಮಂತ್ಲಿ ಮಂತ್ಲಿ ಡಿಡಕ್ಟ್ ಆಗ್ತಾ ಹೋಗುತ್ತೆ ನಿಮ್ಮ ಒಂದು ಅಕೌಂಟಿಂದ ಒನ್ಸ್ ಇದನ್ನು ನೀವು ಮೆಂಬರ್ನ ತೆಗೆದುಕೊಂಡ್ರೆ. ಸೊ ಹಾಗಿದ್ದರೆ ಇದನ್ನು ಕ್ಯಾನ್ಸಲ್ ಮಾಡೋದು ಯಾವ ರೀತಿ ಸರ್, ಅದೂ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಅಲ್ಲಿ ಕ್ಲಿಯರಲ್ಲಿ ಜಾಯಿನ್ ಅಂತ ಬಟನ್ ಒತ್ತಿದಾಗ ನಿಮಗೆ ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ, ಕ್ಯಾನ್ಸಲ್ ಎನಿ ಟೈಮ್, ನೀವು ಯಾವಾಗ ಬೇಕಾದರೂ ನೀವು ಮೆಂಬರ್ಶಿಪ್ಪನ್ನು ಕ್ಯಾನ್ಸಲ್ ಮಾಡ್ಕೋಬೋದು ಸ್ನೇಹಿತರೆ. ಆದರೆ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಒನ್ಸ್ ಮೆಂಬರ್ ಆಗಿ ನಿಮಗೆ ಅಮೌಂಟ್ ನೈಂಟಿ ನೈನ್ ಡಿಡಕ್ಟ್ ಆಯಿತು ಅಂತಂದರೆ ಯಾವುದೇ ಕಾರಣಕ್ಕೂ ರಿಫಂಡ್ ಅಂತೂ ಕೊಡೋದಿಲ್ಲ, ಓಕೆನಾ? ಅದು ಒಂದು ಮಂತ್ ನಿಮಗೆ ಆಕ್ಸೆಸ್ ಇರುತ್ತೆ ಮೆಂ ಮೆಂಬರ್ಶಿಪ್ದು. ಆ ಒನ್ ಮಂತ್ ಆದಮೇಲೆ ನಿಮ್ಮ ಅಕೌಂಟಿಂದ ಯಾವುದೇ ರೀತಿಯ ಕ್ಯಾನ್ಸಲ್ ಮಾಡಿದಾಗ ನಿಮ್ಮ ಅಕೌಂಟಿಂದ ಯಾವುದೇ ರೀತಿಯ ಡೆಬಿಟ್ ಆಗೋದಿಲ್ಲ. ಸೊ ಇದರಿಂದ ಇದನ್ನು ನೀವು ಯಾವ ರೀತಿ ಕ್ಯಾನ್ಸಲ್ ಮಾಡ್ಕೋಬೇಕು ಅಂತಕ್ಕಂಥದ್ದು ಸಾಕಷ್ಟು ವೀಡಿಯೋ ಆಲ್ರೆಡಿ ಯೂಟ್ಯೂಬಲ್ಲಿ ಇದ್ದಾವೆ. ಟೆಕ್ನಿಕಲ್ಗೆ ಸಂಬಂಧಪಟ್ಟಂಥ ಯೂಟ್ಯೂಬ್ ಕ್ರಿಯೇಟರ್ಸ್ ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿಟ್ಟಿದ್ದಾರೆ. ಸೊ ನೀವು ಜಸ್ಟ್ ಸರ್ಚ್ ಮಾಡಿ ವೀಡಿಯೋನ ನೋಡ್ಕೊಂಬಿಟ್ಟು ಕ್ಯಾನ್ಸಲ್ ಯಾವ ರೀತಿ ಮಾಡ್ಬೋದು ಅಂತ ತಿಳ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ಮಂತ್ಲಿ ಮೆಂಬರ್ಶಿಪ್ ಇರುತ್ತೆ, ನೈಂಟಿ ನೈನ್ ಹೀಗೆ ಕಟ್ ಆಗ್ತಾನೆ ಇರುತ್ತೆ. ನಾನು ಹೇಳಿದ್ನ ನನ್ನ ಮೆಂಬರ್ಸ್ಗೋಸ್ಕರ ನಾನು ಸ್ವ ಇಚ್ಛೆಯಿಂದ ನಿಮಗೆ ಕೊಡ್ತಕ್ಕಂಥದ್ದು ಒನ್ ಆರ್ ಟೂ ವೀಡಿಯೋಸ್ ಕೊಡ್ತೀನಿ, ಅದು ತುಂಬಾ ಇಂಪಾರ್ಟೆಂಟ್ ಇರ್ತಕ್ಕಂಥ ವೀಡಿಯೋಸ್ ಆಗಿರುತ್ತೆ ಸ್ನೇಹಿತರೆ, ಓಕೆನಾ? I hope ಈ ವಿಡಿಯೋ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋ ಮೆಂಬರ್ಸ್ಗೋಸ್ಕರ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದೀನಿ. ಅದು ಬಂದು ಇದೇ ಮೆಜರ್ಮೆಂಟಿನ ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿ ನಾವು ಮುಕ್ಕಾಲು ಇಂಚನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಬಂದೇ ಬರುತ್ತೆ ಸ್ನೇಹಿತರೆ. ಇದು ಓನ್ಲಿ ಮೆಂಬರ್ಸ್ ಮಾತ್ರ ನೋಡ್ಬೋದು, ಅದು ಕೂಡ ಯೂಟ್ಯೂಬಲ್ಲೇ ಬರುತ್ತೆ ಸ್ನೇಹಿತರೆ, ಪಬ್ಲಿಕ್ಕಿಗಂತೂ ಕೊಟ್ಟಿರಲ್ಲ, ಓನ್ಲಿ ಮೆಂಬರ್ಸ್ ಮಾತ್ರ ಅದನ್ನು ವಾಚ್ ಮಾಡ್ಬೋದಾಗಿರುತ್ತೆ. ಮತ್ತೆ ಏನೇ ಡೌಟ್ ಇದ್ದರೂ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.